ನಡಿ.
ಇವರೆಲ್ಲ ತಂದೆ ತಂದೆ.
Hi, welcome back to Naksha YouTube channel. ನಾವಿವತ್ತು 4 ಗಂಟೆಗೆ ಎದ್ದು ಹೊಲ್ತಕ್ಕೆ ಹೋಗ್ತಾಯಿದ್ದೀವಿ. ಇವತ್ತು ನಮ್ಮೂರಲ್ಲಿ ಸುಂಕ್ನಮ್ಮನ ಹಬ್ಬ ಮಾಡ್ತಾಯಿದ್ದೀವಿ. ಅದಕ್ಕೆ ಹೊಲ್ತವು ಮರಿ ಕುಯ್ತಾಯಿದ್ರು, ನೋಡೋಣ ಅಂತ ಹೋಗ್ತಾಯಿದ್ದೀವಿ.
ಹೊಲ್ತಕ್ಕೆ ಬಂದು ಮರಿ ಕಟ್ ಮಾಡ್ತಾಯಿದ್ರು ಆಲೆ.
ನೋಡಿ, ತಲೆ ಕಾಲೆಲ್ಲ ನೀಟಾಗಿ ಸೀತಾ ಇದ್ರು. ಆ ಕಡೆ ಮಟನ್ ಎಲ್ಲ ಪೀಸ್ ಪೀಸ್ ಮಾಡ್ತಾಯಿದ್ರು. ನಾನು ಹೋಗೋಷ್ಟರಲ್ಲಿ ಆಲೇನೆ 2 ಗಂಟೆ ರಾತ್ರಿಗೇ ಹೋಗಿದ್ರು ಅವರೆಲ್ಲ.
ಈ ಕಡೆ ಮೂಡಿ ಇತ್ತಗೆ.
ಮಟನ್ ಇನ್ನೂ ಕಟ್ ಮಾಡಾಗಿರಲಿಲ್ಲ. ಮನೆ ಬಂದೆ. ಮನೆಗೆ ಬಂದು ಮನೆ ಕೆಲಸ ಎಲ್ಲ ಮುಗಿಸಿ ಬೆಳಿಗ್ಗೆನೇ ಪೂಜೆನೂ ಮಾಡಿದೆ. ಪೂಜೆ ಎಲ್ಲ ಮಾಡಾದಮೇಲೆ ಮತ್ತೆ ಹೊಲ್ತಕ್ಕೆ ಹೋಗೋಣ ಅಂದ್ಬಿಟ್ಟು ಹೊಲ್ತಕ್ಕೆ ಹೋಗ್ತಾ ಇದ್ದೀವಿ. ಮಟನ್ ಎಲ್ಲ ಕಟ್ ಮಾಡಾಗಿತ್ತು. ನಮ್ಮ ಹುಡುಗ ಮುಂದೆ ಗಾಡೀಲಿ ತೊಗೊಂಡೋದ. ನಾವು ಮನೆಗೆ ಹೋಗ್ತಾಯಿದ್ದೀವಿ. ಮತ್ತೆ ಈಗ ಮನೆಗೆ ಹೋಗಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. 8 ಗಂಟೆಗೆ ನಮ್ಮ ಅಕ್ಕವರೆಲ್ಲ ಎದ್ದು ಮೇಲಕ್ಕೆ ಬಂದರು. ರಾತ್ರಿನೇ ಪೆಂಡಲೆಲ್ಲ ಹಾಕ್ಸಿದ್ವಿ. ಎಲ್ಲ ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಆಲೇ ಸಾಂಬಾರೆಲ್ಲ ಮಾಡಾಗಿತ್ತು. ನೋಡಿ, ಫಿಶ್ ಕಬಾಬ್ ಮಾಡೋಣ ಅಂತ ಫಿಶ್ ತಂದಿದ್ರು. ಚಿಕನ್ ಇನ್ನೂ ತಂದಿರಲಿಲ್ಲ. ಮಟನ್ ಸಾಂಬಾರು ಆಲೇ ರೆಡಿಯಾಗಿತ್ತು. ಹುಡುಗರೆಲ್ಲ ಆಟ ಆಡ್ತಾಯಿದ್ರು.
ಅಮ್ಮ, ಮ್ಯೂಸಿಕಲ್ ಚೇರ್ ಆಡ್ತೀವಿ.
ಹ್ಞೂ, ಆಡೋಗಿ. ಅವ್ರು ಕೂಗಲ್ಲಿ. ಚಿಕನ್ ಫ್ರೈ ರೆಡಿ ಆಗ್ತಿದೆ. ಬೆಳಗ್ಗೆ ತಿಂಡಿಗೆ ಬಿರಿಯಾನಿ. ಟೀ ಕಾಯ್ತಾ ಇದೆ. ಟೀ ಕುಡಿಬೇಡ.
ಅಡುಗೆ ಎಲ್ಲ ರೆಡಿಯಾಗಿತ್ತು. ಫಿಶ್ ಕಬಾಬ್ ಕರಿಯೋಣ ಅಂದ್ಬಿಟ್ಟು ನಮ್ಮ ಅಕ್ಕ ಫಿಶ್ ಕಬಾಬ್ ಕರೀತಾಯಿದ್ರು. ಅಷ್ಟರಲ್ಲೆಲ್ಲ ಗೆಸ್ಟ್ಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆದರು. ಸರಿ ಅಂದ್ಬಿಟ್ಟು ಊಟ ಕೊಡೋಣ ಅಂದ್ಬಿಟ್ಟು ಎಲ್ಲರಿಗೂ ಊಟ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. 1 ಗಂಟೆ ಆಗಿತ್ತು ಆಲೇ ನಾವು ಊಟ ಕೊಡೋಷ್ಟರಲ್ಲಿ.
ಅವರು ತಿನ್ನಲ್ವಾ ಮಂಗಳವಾರ? ಅವ್ರು ತಿಂತಾರೆ. ನಿಮ್ಮ ಅಕ್ಕ ತಿನ್ನಲ್ಲ. ನಿಮ್ಮ ಅಕ್ಕ ತಿನ್ನಲ್ಲ.
ಮಗನು ಬಂದವನೇ, ಊರಲ್ಲಿ ತೋಟ ಮಾಡ್ತಾರಲ್ಲ.
ಗೆಸ್ಟ್ಗಳೆಲ್ಲನೂ ಒಬ್ರೊಬ್ರು ಬರ್ತಾನೆ ಇದ್ದರು. ಊಟ ಎಲ್ಲ ಕೊಟ್ವಿ. ಅಷ್ಟರಲ್ಲಿ 3 ಗಂಟೆ ಆಗಿತ್ತು. ಆರತಿ ಮಾಡಬೇಕು, ನಮ್ಮ ಕಡೆ ಆರತಿ ಮಾಡ್ತೀವಿ, ತೊಂಬಿಟ್ಟು ಆರತಿ. ಆರತಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿ ಕೆಳಗಡೆ ಈಗ ನೋಡಿ ಟಮಟೆ ಹೊಡ್ಕೊಂಡು ಬರ್ತಾರೆ. ಆಮೇಲೆ ಆರತಿ ತೊಗೊಂಡು ಹೋಗ್ತಾರೆ ಎಲ್ಲರೂ. ಒಂದೊಂದು ಮನೆಯಿಂದನೂ ಆರತಿ ಮಾಡಿಕೊಂಡು ತೊಗೊಂಡೋಗ್ತೀವಿ.
ಮಾಡ್ಬೇಕು. ನೀನು ಹೋಯ್ತಾ ಇದ್ದೀಯ. ಹಾಯ್.
ಫಸ್ಟು ಟಮಟೆ ಹೊಡಿತಾರೆ. ಟಮಟೆ ಹೊಡೆದಿದ ತಕ್ಷಣ ಹೋಗ್ತಾ ಇದ್ದೀವಿ ಬನ್ನಿ ಅಂತ ಎಲ್ಲರೂ ಅವಾಗ ಬರ್ತಾರೆ ಈಚೆಗೆ ಆರತಿ ತಗೊಂಡು. ಎಲ್ಲ ಆರತಿ ಎಲ್ಲ ರೆಡಿ ಮಾಡ್ಕೋತಾರೆ. ಬಟ್ಲಿಗೆ ತುಂಬಿಟ್ಟು ಬಾವಿನ ಸೊಪ್ಪು, ಬೇವಿನ ಸೊಪ್ಪು ಎಲ್ಲ ಮುಡಿಸಿ ಕೆರೆ ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ತಾರೆ. ಎಲ್ಲರೂ ಬಂದಿರಬೇಕು, ಎಲ್ಲ ಒಟ್ಟಾಗಿ ನಿಂತ್ಕೊಂಡು ಬರೋರೆಲ್ಲ ಕರ್ಕೊಂಡು ಆಮೇಲೆ ಹೋಗ್ತಾರೆ. ಮುಂದೆ ಟಮಟೆ ಹೊಡ್ಕೊಂಡು ಹಿಂದೆಗಡೆ ಇವರೆಲ್ಲರೂ ಹೋಗ್ತಾರೆ.
ನೋಡಿ. ಹೋಗು ಯೋಗಿತಾ.
ಮೂರ ಹತ್ರ ಮಾಡ್ತೀವಿ. ಮೊದಲು ಕೆರೆ ಹತ್ರ ಮಾಡ್ತೀವಿ. ಕೆರೆ ಹತ್ರ ಎಲ್ಲಿ ಅಂದರೆ ಕೆರೆ ಏರಿ ಮೇಲೆ ಮಾಡ್ತೀವಿ ಪೂಜೆನ. ಈಗ ಎಲ್ಲರೂ ಕೆರೆ ಏರಿ ಮೇಲೆ ಬಂದ್ಬಿಟ್ಟು ಅಲ್ಲಿ ಒಬ್ಬರು ಈಸ್ಕೊಂಡು ಎಲ್ಲಾರ್ದು ಹೇಳ್ತಾರೆ ಈ ಥರ ಮಾಡಿ ಅಂತ. ಆ ಥರ ಎಲ್ಲರೂ ಪೂಜೆ ಮಾಡಬೇಕು. ಮಕ್ಕಳು ಎಲ್ಲ ಎಷ್ಟು ಖುಷಿಯಿಂದ ಹಬ್ಬ ಮಾಡ್ತವ್ರು ನೋಡಿ.
ಜಾಗ ಇಲ್ಲ.
ಜಾಗ ಅದೇ ಬಿಡು, ಜಾಗ ಇಲ್ದಲೆ ಏನು ಮಡಗಿ ಮುಂದಕ್ಕೆ ಹೆಂಗೆ ಸಾಕು, ಅದೇ ಜಾಗ ಮುಂದೆ ಮುಂದಕ್ಕೆ ಮಡಗಿ.
ಇದ್ಯಾವ ದೇವ್ರಂತೆ ಇದನ್ನ ಪೂಜೆ ಮಾಡೋದು?
ಎಲ್ಲ ಗುಮ್ಮೆ ಗುಮ್ಮಿ ಎಲ್ಲ ಆ ಕಡೆ ಹಿಡಿಯೇ.
ಅಂಟಿಸಿದೇನೋ ಇದು.
ನೋಡಿ, ಇನ್ನೂ ಯಾಕೋ, ಇನ್ನೂ ಯಾಕೋ.
ಗುಮ್ಮಿ ನಿಜವಾದ ಸೀರೆ ಅನ್ಕೊಂಡೆ.
ಎಲ್ಲೂ ಹೋಗಲ್ಲ. ಹುಡುಗ್ರವ್ರಲ್ಲ ಫ್ರೆಂಡ್ಗಳು
ಕೈ ಮುಗಿ. ಹೊಡಿತೀನಿ ಹೋದ್ರೆ.
ಜೊತೆ ಇಲ್ಲಿಲ್ವಾ ಉರಿತಾದಲ್ಲ ಬಾ. ದಡ್ಡದ ನಿಲೆದಲ್ಲೇ ಹಾಕ್ತೀವಿ, ಇದ್ರಲ್ಲಿ ಮುಂದೆ ಬಿಡ್ಬೇಕು.
ಜಾರ್ ಬಿದ್ದಿ ಅಲ್ಲೇ ನಿಂತ್ಕೊಂಡು ಎಸ್ಯ. ಯಾರು ಕಾಸು ತಂದಿಲ್ಲ ಕಣ್ಲ.
ಮಾರಗುಡಿ ತಮ್ಮತ್ತಿರ್ತಾವ ಎಲ್ಲ.
ಹೋಗ, ಯಾರು ಕಾಸು ತಂದಿಲ್ಲ, ಹೋಗವ.
ಕೊಡೋಯ್ತು ಗೊತ್ತಿ.
ಕೆರೆ ಮೇಲೆ ಗಂಗೆ ಪೂಜೆ ಮಾಡಾಯಿತು. ಈಗ ನೆಕ್ಸ್ಟು ಇನ್ನೊಂದು ತಕ್ಕ ತೊಗೊಂಡೋಗ್ಬೇಕು ಹೊಲ್ದ ಹತ್ರ. ಈಗ ನೆಕ್ಸ್ಟ್ ಎರಡನೇ ಸ್ಥಾನದ್ದು ಹೋಗೋಕೆ ಅಂತ ಮನೆ ಹತ್ರ ಹೋಗ್ತಾ ಇದ್ದೀವಿ ಎಲ್ಲರೂ. ಈಗ ಎಲ್ಲ ಮತ್ತೆ ಆರತಿಗಳನ್ನೆಲ್ಲ ರೆಡಿ ಮಾಡಿಕೊಂಡು ಕೆಳಗಡೆ ಹಳೆ ಊರಮ್ಮಂಗೆ ಅಂದ್ಬಿಟ್ಟು ಪೂಜೆ ಮಾಡೋಕ್ಕೆ ಕೆಳಗಡೆ ಹೋಗ್ತಾ ಇದ್ದೀವಿ ಎಲ್ಲರೂ.
ಹೇಳೋದಾ? ಮುಗಿಸ್ಕೊಂಡು ಮತ್ತೆ ಹಳೆಯರಮ್ಮನ ಬನದ ಹತ್ರ ಹೋಗ್ತಾ ಇದ್ದೀವಿ. ಮುಂದೆ ಹೋಗೋಣ ಬಾರಿ. ಅಲ್ಲ, ಅದೇ ಅಲ್ಲಿ ನಾವು ನೋಡಿ. ಈಗ ಆರತಿ ಎಲ್ಲ ಇರ್ತಾವ ನೋಡಿ.
ನೋಡಿ, ಈ ತರ ಅಲಂಕಾರ ಮಾಡಿದ್ದಾರೆ ಆರತಿಗಳಿಗೆಲ್ಲ. ನೋಡಿ, ಈ ತರ ಅಲಂಕಾರ ಮಾಡಿದ್ದಾರೆ ಆರತಿಗಳಿಗೆಲ್ಲ.
ಗೊತ್ತಾಯ್ತಾ? ತಲೆಗೊಂದೊಂದು ಮಾತಾಡ್ಬೇಡಿ, ಅಲ್ಲೇ ಬೇರೆ ಒಂದ್ ಕಾಣಿ ಯಾರ್ದು ಎಷ್ಟು ಕೇಳಿದ್ರು ಇಸ್ಕೋತಾ ಇಲ್ಲ.
ಯಾರ್ದಜ್ಜಿ ಕಾಯಿ?
ಏನು ಸುಮ್ ಎರಡ್ ಮಡಿ ಕುಡಿದಿಲ್ಲ ಯಾಕತ್ತೆ? ಇತ್ತು ಕೆಳಗೆ ಏನಾರ ಕೇಳ್ದೆ.
ನೋಡಿ, ಹಳೆಯವ್ರನ್ನ ಹಬ್ಬದಲ್ಲಿ ಎಲ್ಲೆಲ್ಲ ಕಣ ಇರುತ್ತೆ.
ಅವತ್ತು ಮಡಿಕೋ ಮಡಿಕೊಳ್ಳಿವ ಮಡಿಕೋ ಮಡಿಕೋ.
ಈಗ ಎಲ್ಲ ರಾಗಿ ಪೈರೆಲ್ಲ ಬೆಳೆಸ್ಬಿಟ್ಟವ್ರೆ.
ಮತ್ತೆ ಅದನ್ನ ಅಡಿದ್ದು ನಾನು ಕೇಳಲಿಲ್ವಾ?
ಕಣದಲ್ಲಿದ್ದಾಗ ಕಣದಲ್ಲಿ ಇಕ್ಕೋತಾ ಇದ್ದೋ.
ಪೂಜೆ ಮಾಡ್ತಾರೆ.
ಪೂಜೆ ಕಣದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೋ. ನಮ್ಮೂರ್ಗೆ ಏನಾದ್ರು ದೇವ್ರು ಬಂದ್ರೆ ಇಲ್ಲೇ ಕುಣಿಸೋದು.
ಇವರೆಲ್ಲ ಆರತಿ ತೊಗೊಂಡೋಗಿದ್ರು. ನಾವು ಬಂದ ಗೆಸ್ಟ್ಗಳಿಗೆಲ್ಲ ಊಟ ಕೊಡ್ತಾಯಿದ್ವಿ. ನಾವು ಊಟ ಮಾಡಿಕೊಂಡು ರಾತ್ರಿ 8 ಗಂಟೆವರೆಗೂ ಗೆಸ್ಟ್ ಬರ್ತಾನೆ ಇದ್ದರು. ಅವ್ರಿಗೂ ಎಲ್ಲ ಊಟ ಕೊಟ್ವಿ. ಸರಿ ಅಂದ್ಬಿಟ್ಟು ಎಲ್ಲ ಹೇಳಿದವರೆಲ್ಲ ಬಂದು ಊಟ ಮಾಡಿದ್ರು ಗೆಸ್ಟ್ಗಳೆಲ್ಲನೂ. ನಾವು ಕೆಳಗಡೆ ಕೂತ್ಕೊಂಡು ಬೆಳಗ್ಗೆಯಿಂದ ಸಾಕಾಗಿದ್ದೀವಿ ಅಂತ ಹೂವು ಎಲ್ಲ ಇದ್ದು ಸ್ವಲ್ಪ ಕಟ್ಟೋಣ ಅಂದ್ಬಿಟ್ಟು ಹೂವು ಎಲ್ಲ ಕಟ್ಕೊಳ್ತಾ ಇದ್ವಿ. ಹೂವು ಎಲ್ಲ ಕಟ್ಟಿ ಎತ್ತಿಟ್ಬಿಟ್ಟು ಊಟ ಮಾಡೋಣ ಅಂತ ಊಟ ಮಾಡೋಕೆ ಹೋದ್ವಿ. ಊಟ ಮಾಡ್ಕೊಂಡು ಬಂದಮೇಲೆ ವೀಳ್ಯದೆಲೆ ಅಡಿಕೆ ಎಲ್ಲ ಹಾಕ್ಕೊಂಡು ಮಲ್ಕೊಂಡ್ವಿ. ತಿರ್ಗಾ ಮತ್ತೆ ಬೆಳಿಗ್ಗೆ ಎದ್ದು ಮನೆಯೆಲ್ಲ ಹಂಗಂಗೆ ಇತ್ತು.
ಎಲ್ಲ ಮುಗೀತು. ಈಗ ಮನೆಯೆಲ್ಲ ಕ್ಲೀನಿಂಗ್ ಕೆಲಸ
ಸರಿ ಅಂದ್ಬಿಟ್ಟು ಎಲ್ಲ ಮನೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ನೋಡಿ.
ಕಸ ಎಲ್ಲ ಗುಡಿಸಿ ಹುಡುಗರು ಮತ್ತು ಎಲ್ಲರೂ ಹೆಲ್ಪ್ ಮಾಡಿದ್ರು. ನಮ್ಮ ಅಕ್ಕಂದ್ರೆಲ್ಲ ಟ್ಯಾಂಕಿ ತವೇನೆ ಪಾತ್ರೆಗಳನ್ನೆಲ್ಲ ತೊಳೆದ್ರು. ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. Thank you for watching.